ಎಸ್ಐಟಿಯಿಂದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಇವತ್ತು ಕೂಡ ಸೂತ್ರಧಾರಿಗಳಿಂದ ಒತ್ತಡಕ್ಕೆ ಒಳಗಾದ ಬಗ್ಗೆ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ. 10 ಸೆಕ್ಷನ್ಗಳ ಅಡಿಯಲ್ಲಿ ಚಿನ್ನಯ್ಯನ ವಿರುದ್ಧ ಈಗಾಗಲೇ ಪ್ರಕರಣ ದಾಖಲಾಗಿರುವಂತದ್ದು. ನೋಡಿ, ವಿಚಾರಣೆ ಸಂದರ್ಭದಲ್ಲಿ ನಾನು ಹೆಣವನ್ನ ಹೂತಿರುವುದಾಗಿ ಹೇಳಿಕೆ ಕೊಟ್ಟಿದ್ದ. ಆ ದಾಖಲೆಗಳನ್ನ ಸಂಗ್ರಹ ಮಾಡೋದಕ್ಕೂ ಕೂಡ ಎಸ್ಐಟಿ ಅಧಿಕಾರಿಗಳು ಸಜ್ಜಾಗಿದ್ದಾರೆ. ಹೆಚ್ಚಿನ ಗಮನ ನೀಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇವತ್ತು ಕೆಲವರನ್ನ ವಿಚಾರಣೆಗೆ ಕರೆದಿದ್ದಾರಂತೆ ಎಸ್ಐಟಿ ಅಧಿಕಾರಿಗಳು. ತಿಮರೋಡಿ ಮನೆಯಲ್ಲಿ ಕೆಲ ವಸ್ತುಗಳನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆತನ ಬಟ್ಟೆಗಳಾಗಿರ್ಬೋದು, ಮೊಬೈಲು ಮತ್ತು ಹಲವು ವಸ್ತುಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೋರ್ಟ್ಗೆ ಹಾಜರುಪಡಿಸಿದಂತಹ ಬುರುಡೆಯ ಬಗ್ಗೆಯೂ ಕೂಡ ವಿಚಾರಣೆಯನ್ನ ಮಾಡಲಾಗುತ್ತೆ. ನೋಡಿ, ಎಸ್ಐಟಿ ಅಧಿಕಾರಿಗಳು ನಿನ್ನೆ ತಿಮರೋಡಿ ಮನೆಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಚಿನ್ನಯ್ಯ ಬಳಸ್ತಾ ಇದ್ದಂತಹ ಮೊಬೈಲ್ ಕೂಡ ಈಗ ಎಸ್ಐಟಿ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಆತನಿಗೆ ಆಶ್ರಯ ಕೊಟ್ಟಿದ್ದಂತಹ ತಿಮರೋಡಿ ಮನೆಯಲ್ಲಿ ಮೊಬೈಲ್ ಫೋನ್ ಕೂಡ ಸೀಸ್ ಮಾಡ್ಕೊಂಡಿದ್ದಾರೆ. ಸೊ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಸೊ ಹಾಗೆ ಹಾಜರುಪಡಿಸಿದಂತಹ ಬುರುಡೆ ಬಗ್ಗೆಯೂ ಕೂಡ ವಿಚಾರಣೆ ಆಗುತ್ತೆ. ನೋಡಿ, ಹಾಗೆ ಚಿನ್ನಯ್ಯನ ಬುರುಡೆ ರಹಸ್ಯ ನೋಡೋದಾದ್ರೆ, ಚಿನ್ನಯ್ಯ ನೀಡಿದ್ದಂತಹ ಬುರುಡೆಯಲ್ಲಿ ಈಗ ಪತ್ತೆಯಾಗದ ಮಣ್ಣಿನ ಕಣ, ಮಣ್ಣಿನ ಸೂಕ್ಷ್ಮ ಕಣಗಳನ್ನ ಸಂಗ್ರಹಿಸಿದ್ದಾರೆ. FSLಗೂ ಕೂಡ ಕಳಿಸ್ಕೊಟ್ಟಾಯಿತು. ಸೊ SIT ಕೈ ಸೇರಿರುವಂತಹ FSL ನ ಒಂದು ರಿಪೋರ್ಟ್, ಚಿನ್ನಯ್ಯ ತಂದಿದ್ದಂತಹ ಬುರುಡೆ ಯಾರದ್ದು, ಎಲ್ಲಿಂದ ತಂದೆ, ಯಾತಕ್ಕಾಗಿ ತಂದೆ, ಆ ಸಂದರ್ಭದಲ್ಲಿ ಯಾರು ಕೊಟ್ರು, ಈ ರೀತಿಯಾಗಿ SIT ಅಧಿಕಾರಿಗಳು ಕೂಡ ಪ್ರಶ್ನೆ ಮಾಡಿದ್ದಾರೆ.
ಸರ್ ಗ್ರಾಫಿಕ್ಸ್ ತಗೊಳ್ಳಿ, ಅದು ಹೇಳ್ತಾ ಇದ್ದಾರೆ.
ಬುರುಡೆ ತಂದಿರೋ ಜಾಗಕ್ಕೆ ಅಲ್ಲಿ ಕರ್ಕೊಂಡೋಗಿ ಸ್ಪಾಟ್ ಮಹಾಚರಣ ಕೂಡ ಮಾಡ್ಲಿದ್ದಾರೆ SIT ಅಧಿಕಾರಿಗಳು. ಸೊ ಹಾಗೆ ಏನಂದ್ರೆ ಚಿನ್ನಯ್ಯ ತೋರಿಸುವಂತಹ ಜಾಗದಲ್ಲಿ ಮಣ್ಣು ಸಂಗ್ರಹ ಮಾಡ್ಲಾಗತ್ತೆ. DNA ಹಾಗೆ ಮಣ್ಣಿನ ಕಣಗಳು ಹೊಂದಾಣಿಕೆ ಆಗಬೇಕು. ಹಾಗೆ ಮತ್ತಷ್ಟು ಈಗ ಅಧಿಕಾರಿಗಳ SIT ಅಧಿಕಾರಿಗಳ ತನಿಖೆ ಏನಾಗಿದೆ ಚುರುಕುಗೊಂಡಿದೆ. ಸೊ ಹಾಗೆ ಬುರುಡೆ ಗ್ಯಾಂಗ್ಗೆ ಬಲೆ ಬೀಸಿದ್ದಾರೆ SIT ಅಧಿಕಾರಿಗಳು. ಬುರುಡೆ ಮೂಲದ ಬಗ್ಗೆ SIT ಅಧಿಕಾರಿಗಳು ನಿರಂತರವಾಗಿ ಪರಿಶೀಲನೆ ಮಾಡಲಾಗುತ್ತೆ. ನೋಡಿ, ಮತ್ತೆ ಇವತ್ತು ಕೂಡ ಆತನನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಆ ಸಂದರ್ಭದಲ್ಲಿ ಈಗಾಗಲೇ ಸಾಕಷ್ಟು ಆತ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಇವತ್ತು ಮತ್ತಷ್ಟು ಹೇಳಿಕೆಗಳನ್ನ ಕೊಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಒಂದು ವೇಳೆ ಆತ ಏನಾದ್ರೂ ಆರೋಪಿಗಳ ಹೆಸರು ಬಾಯಿ ಬಿಟ್ಟು ಬಿಟ್ರೆ ಅವರನ್ನು ಕೂಡ ನೋಟಿಸ್ ಕೊಟ್ಟು ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಆಬ್ವಿಯಸ್ಲಿ ಈಗ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಹಾಗೆ ಸಮೀರ್, ಜಯಂತ್ ಈ ನಾಲ್ವರೆಗೂ ಕೂಡ ಈಗ ನಡುಕ ಶುರು ಆಗ್ಬಿಟ್ಟಿದೆ. ಮತ್ತೊಂದು ಕಡೆ ಆತ ಏನು ಬುರುಡೆ ತಂದು ಕೊಟ್ಟಿದ್ದ ಅಲ್ವಾ, ಈ ಬುರುಡೆ ಸಿಕ್ಕಿಬಿಟ್ಟಿದೆ. ಆ ಮಣ್ಣಿನ ಸೂಕ್ಷ್ಮ ಕಣಗಳನ್ನ ಸಂಗ್ರಹಿಸಿಟ್ಟಿದ್ದಾರೆ. FSL ಅದನ್ನು ಕೂಡ FSLಗೆ ಕಳಿಸ್ಕೊಡ್ಲಾಗಿದೆ. SIT ಕೈ ಸೇರಿದೆ FSL ನ ಒಂದು ರಿಪೋರ್ಟ್. ಚಿನ್ನಯ್ಯ ತಂದಿದ್ದಂತಹ ಬುರುಡೆ ಯಾರದ್ದು, ಎಲ್ಲಿಂದ ತಂದೆ, ಯಾತಕ್ಕಾಗಿ ತಂದೆ, ಯಾರು ಕೊಟ್ರು ಈ ಬುರುಡೆ, ಇವೆಲ್ಲವನ್ನ ಕೂಡ ತನಿಖೆ ಮಾಡ್ತಿದ್ದಾರೆ SIT ಅಧಿಕಾರಿಗಳು. ಸೊ ಹಾಗೆ ಆ ಸ್ಪಾಟ್ ಮಹಾಚರಣ ಕೂಡ ಮಾಡುವಂತಹ ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ.
ಎಸ್, ಓಕೆ. ಆಮೇಲೆ ಈಗ ನೀವು ಹೇಳ್ತಾ ಇದ್ದೀರಾ ಮಣ್ಣಿನ ಕಣ ಪತ್ತೆಯಾಗಿಲ್ಲ ಅಂತೇಳಿ. ಈಗ ಒಂದು ವೇಳೆ ವೀಕ್ಷಕರೇ ನೀವೆಲ್ಲರೂ ಕೂಡ ಗಮನಿಸಿ, ಮಣ್ಣಿನ ಸೂಕ್ಷ್ಮ ಕಣಗಳನ್ನು ಗಮನಿಸಿದ FSL ಮಣ್ಣಿನ ಕಣ ಆ ಬುರುಡೆ ಆತ ತಂದಿದ್ನಲ್ಲ, ಆರಂಭದಲ್ಲಿ ತಂದಿದ್ನಲ್ಲ, ಅದೇನಾದರೂ ಸಿಕ್ಕಿದ್ದಿದ್ರೆ ಸೊ ಅದು ಆಬ್ವಿಯಸ್ಲಿ ಇವರು ಭೂಮಿಯಿಂದ ಅಗೆದು ತಂದಿದ್ದಾರೆ ಅಂತ ಅರ್ಥ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಣ್ಣಿನ ಅಂಶವೇ ಪತ್ತೆ ಆಗ್ತಾ ಇಲ್ಲ ಅಲ್ಲ.
ಮಣ್ಣಿನ ಅಂಶವೇ ಪತ್ತೆ ಆಗ್ತಾ ಇಲ್ಲ. ಮಣ್ಣಿನ ಅಂಶ ಅಂದ್ರೆ ಹೇಗೆ? ಅವರು ತರುವಾಗ ಅವರೇನು ದಡ್ರಲ್ಲ, ಅವರು ಈ ಮಣ್ಣನ್ನು ತೆಗೆದು ಅದ್ರ ಮೇಲೆಲ್ಲ ಸವರ್ಕೊಂಡು ತಗೊಬಂದಿರ್ತಾರೆ.
ಹೌದು.
ಮೇಲ್ಮೈ ಮಣ್ಣಿನ ಅಂಶ ಪತ್ತೆ ಆಗಿರುತ್ತೆ. ಆದ್ರೆ ಒಂದು 4 ಅಡಿನೋ 6 ಅಡಿನೋ ಆಳದ ಮಣ್ಣಿನ ಅಂಶ, ಈ ಗ್ರಾವಲ್ ಮಣ್ಣು ಅಂತ ಹೇಳ್ತಾರೆ ಅದನ್ನ.
ಹ್ಮ್ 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 ಹ್ಮ್
ಭೂಮಿಯ 4 ಅಡಿ ಆಳದಲ್ಲಿ ಗ್ರಾವಲ್ ಮಣ್ಣಿರುತ್ತೆ. ಆ ಗ್ರಾವಲ್ ಮಣ್ಣಿನ ಅಂಶ ಪತ್ತೆ ಆಗ್ಬೇಕಲ್ವಾ?
ಹೌದು.
ಅದು ಯಾವುದೇ ಪ್ರದೇಶದಲ್ಲೂ ಕೂಡ ಗ್ರಾವಲ್ ಮಣ್ಣು ಸಿಕ್ಕೇ ಸಿಗುತ್ತೆ 4 ಅಡಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಬೇರೆ ಬೇರೆ ಪ್ರದೇಶಕ್ಕೆ ತಕ್ಕಂತೆ ಭೂಮಿಯ ಮೇಲ್ಮೈ ಮಣ್ಣು ಮಾತ್ರ ಬದಲಾಗುತ್ತೆ. ಆದರೆ ಗ್ರಾವಲ್ ಮಣ್ಣು ಅನ್ನುವಂಥದ್ದು ಭೂಮಿಯ ಪದರದಲ್ಲಿ 4-5 ಅಡಿ ಹೋದಾಗ ಗ್ರಾವಲ್ ಮಣ್ಣು ಇದ್ದೇ ಇರುತ್ತೆ.
ಹ್ಮ್
ಆ ಗ್ರಾವಲ್ ಮಣ್ಣಿನ ಅಂಶ ಪತ್ತೆಯಾಗಿಲ್ಲ. ಹಾಗಿದ್ದ ಮೇಲೆ ನೀವು ಮೇಲ್ಗಡೆ ಮಣ್ಣನ್ನ ತೆಗೆದು ಅದ್ರ ಮೇಲೆ ಸವರ್ಕೊಂಡು ತಗೊಬಂದಿದ್ದೀರಾ ಅಂತ ಅರ್ಥ ಅಲ್ಲಿಗೆ ಅಲ್ವಾ? ಸೊ ಹೀಗೆ ಇರಲಿ, ಈ ರೀತಿಯಾಗಿ ಒಂದಷ್ಟು ತನಿಖೆಗಳು ಆಗ್ತಾ ಇದೆ. ನೀವು ನಂಬುದ್ರೆ ನಂಬೋದು, ಬಿಟ್ಟರೆ ಬಿಡ್ಬೋದು. ತಪ್ಪಿಸಿಕೊಳ್ಳಲು ದ್ವಂದ್ವ ತಂತ್ರ, ಈ ಪಾಯಿಂಟ್ಸ್ ಅನ್ನು ನೋಡೋಣ. ಚಿನ್ನಯ್ಯ ಅಲಿಯಾಸ್ ಚೆನ್ನ ಮತ್ತೆ ಸುಜಾತ ಭಟ್ರನ್ನ ಇವತ್ತು ವಿಚಾರಣೆ ನಡೆಸ್ತಿದ್ದಾರೆ. ಇಬ್ಬರೂ ಒಂದೊಂದು ಸಾರಿ ಒಂದೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅದೇ ಒಂದು ರೀತಿಯಲ್ಲಿ ಗೊಂದಲ, ಒಂದೊಂದು ಟೈಮಿಗೆ ಒಂದೊಂದು ತರ ಹೇಳಿಕೆ ಕೊಡ್ತಾ ಇದ್ದಾರಂತೆ ಇವರಿಬ್ಬರು ಕೂಡ. ದೂರಿನಲ್ಲಿರೋದು ಒಂದು, ಆತ ಹೇಳ್ತಾ ಇರೋದೇ ಮತ್ತೊಂದು. ದೂರು ಕೊಟ್ಟಿದ್ದೇ ಒಂದು, ಆತ ಹೇಳ್ತಾ ಇರೋದೇ ಮತ್ತೊಂದು. ಸೊ ಆಬ್ವಿಯಸ್ಲಿ ಒಪ್ಕೊಂಡಂಗಾಯ್ತು. ಯೂಟ್ಯೂಬ್ ಸಂದರ್ಶನದಲ್ಲಿ ಚೆನ್ನ ಹೇಳಿಕೆ ಕೊಟ್ಟಿದ್ದೇ ಬೇರೆ. ಯೂಟ್ಯೂಬ್ ಸಂದರ್ಶನದಲ್ಲಿ ನೀವು ಏನು ಹೇಳಿಕೆಗಳನ್ನ ನೋಡ್ತಾ ಇದ್ದೀರಲ್ಲ ಅವೆಲ್ಲವೂ ಕೂಡ ಸುಳ್ಳಂತೆ ಸುಳ್ಳಂತೆ. ನಂತರ ವಿಚಾರಣೆಯಲ್ಲಿ ಹೇಳುತ್ತಿರುವ ಅಂಶಗಳು ಕೂಡ ಬೇರೆ. ಈತ ಸುಜಾತ ಭಟ್ ಅಂತೂ ಒಂದು 10ರಿಂದ 15 ಹಲವು ಹಲವು ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಿನ್ನೆ SIT ವಿಚಾರಣೆಯಲ್ಲೂ ಸುಜಾತ ಭಟ್ ಉತ್ತರಿಸಿದ್ದಾರೆ. ಇದೆಲ್ಲವೂ SIT ದಿಕ್ಕು ತಪ್ಪಿಸೋಕೆ ತಂತ್ರವಾ ಅನ್ನುವಂಥ ಶಂಕೆ. ಅಂದ್ರೆ SITಯನ್ನೇ ಇವರೆಲ್ಲರೂ ಕೂಡ ಒಂದೊಂದು ತರಕ್ಕೆ ಒಂದೊಂದು ಹೇಳಿಕೆ ಕೊಟ್ಟು, ಆ ಕಡೆ ಒಂದು ಹೇಳಿಕೆ, ಈ ಕಡೆ ಒಂದು ಹೇಳಿಕೆ, ಅವ್ರನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲೇ ದಿಕ್ಕು ತಪ್ಪಿಸುವಂಥ ತಂತ್ರಗಳ ಅನ್ನುವಂಥ ಶಂಕೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ತಮ್ಮನ್ನ ತಾವು ಬಚಾವ್ ಮಾಡಿಕೊಳ್ಳೋಕೆ ದ್ವಂದ್ವ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಮ್ಮ ತಪ್ಪಿಲ್ಲ ಅಂತ ಸಾಬೀತುಪಡಿಸೋಕೆ ಈಗ ಒದ್ದಾಡ್ತಾ ಇದ್ದಾರೆ. ನಮ್ದು ತಪ್ಪಿಲ್ಲ, ನಮ್ ತಪ್ಪಿಲ್ಲ ಅಂತ ಸಾಬೀತುಪಡಿಸೋಕೆ. SIT police ತನಿಖೆಯಿಂದ ಒಂದು ಸ್ವಲ್ಪ ಬೆದರಿರುವಂಥ ಪಾತ್ರಧಾರಿಗಳಿವರು. ಆ ತನಿಖೆಗೆ ಸ್ವಲ್ಪ ಹೆದರ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಅಯ್ಯಯ್ಯೋ, ಇನ್ನೇನಾದರೂ ನನಗೆ, ನಾನು ಹಿಂಗೆ ನನ್ನ ಸತ್ಯ ಏನಾದ್ರು ಗೊತ್ತಾಗ್ಬಿಟ್ರೆ ಅವ್ರು ನನ್ನ ತಿಂದು ಮುಖ ಹರಿದು ಬಿಡ್ತಾರೆ ಅಂತ. ಏನಾದರೂ ನಾವಿದ್ದೇವೆ, ನಾವು ನಿಮ್ಮ ಪರ ಇದ್ದೇವೆ ಅಂತ ಧೈರ್ಯ ತುಂಬ್ತಾ ಇದ್ದಾರಂತೆ. ಒಂದ್ ಕಡೆ SIT ಧೈರ್ಯ ತುಂಬ್ತಿದ್ದಾರಂತೆ, ಟೆನ್ಷನ್ ತಗೊಂಬಿಡಿ ನಾವಿದ್ದೀವಿ ಅಂತ.
ಹೌದು.
ಇನ್ನೊಂದು ಕಡೆ ಈ ಧೈರ್ಯ ತುಂಬಿದ್ರು ಗೊತ್ತಾ, ನಾವಿದ್ದೇವೆ ಹೆದರ್ಕೊಳ್ಳಬೇಡಿ ಅಂತ ಧೈರ್ಯ ತುಂಬಿದ್ರು ಗೊತ್ತಾ, ಅವರೆಲ್ಲ ಮೌನರಾಗಿದ್ದಾರಂತೆ. ಇಷ್ಟೇ ಕಣ್ರಿ, ಯಾರನ್ನ ನಂಬಿ ಹೋಗ್ತೀರಾ ನೀವು? Yes, okay, next.
ಬುರುಡೆ ರಹಸ್ಯ ಭೇದಿಸಲು ಎಸ್ಐಟಿಗೆ 75 ಲಕ್ಷ ಖರ್ಚಾಗಿದೆ ಅಂತೆ. ಈವರೆಗೂ ಖರ್ಚಾಗಿರೋದು ಬರೋಬ್ಬರಿ 75 ಲಕ್ಷ ರೂಪಾಯಿ. ಮುಕ್ಕಾಲು ಕೋಟಿ ಮುಗಿದ್ರು ತಾರ್ಕಿಕ ಅಂತ್ಯ ಕಂಡಿಲ್ಲ. ಮತ್ತೊಂದೆಡೆ ಕ್ಷಣಕ್ಕೊಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ ಈ ಆರೋಪಿಗಳು. ಎಸ್ಐಟಿ ಗರಂ ಆಗಿದ್ದಾರೆ. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ನೀಡ್ತಾ ಇರುವಂತಹ ಹೇಳಿಕೆಗಳಿಗೆ ಎಸ್ಐಟಿ ಅಧಿಕಾರಿಗಳು ಫುಲ್ ಗರಂ ಆಗಿದ್ದಾರೆ. ನೋಡಿ, ಚಿನ್ನಯ್ಯ ಒಂದು ಹೇಳಿಕೆಗಳನ್ನ ಕೊಡ್ತಾ ಇರ್ತಾನೆ, ಹಾಗೆ ಸುಜಾತ ಭಟ್ ಕ್ಷಣಕ್ಕೊಂದು ಹೇಳಿಕೆಗಳನ್ನ ಆಕೆ ಕೂಡ ಕೊಡ್ತಾ ಇದ್ದಾಳೆ. ನಮ್ದೇನು ತಪ್ಪಿಲ್ಲ ಇದ್ರಲ್ಲಿ, ನಮ್ದೇನು ಪಾತ್ರ ಇಲ್ಲ ಅನ್ನುವಂತಹ ರೀತಿಯಾಗಿ ಆಕೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾಳೆ. ಹಾಗಾದ್ರೆ ಅನನ್ಯ ಭಟ್ ಯಾರು, ಸುಜಾತ ಭಟ್ ಯಾರು, ಅನನ್ಯ ಭಟ್ ಇದ್ರಾ ಅಂತ ಹೇಳಿ ಎಸ್ಐಟಿ ಅಧಿಕಾರಿಗಳು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಇಷ್ಟು ದಿನ ಏನು ಅಗಿಯುವಂತಹ ಕಾರ್ಯ ಆಯ್ತಲ್ಲ, ಬರೋಬ್ಬರಿ 75 ಲಕ್ಷ ರೂಪಾಯಿ ಖರ್ಚು ಮಾಡಿದಾರಂತೆ. ಮುಕ್ಕಾಲು ಕೋಟಿ ಖರ್ಚು ಮಾಡಿದ್ರು ಕೂಡ ಇನ್ನೂವರೆಗೂ ಕೂಡ ಒಂದೇ ಒಂದು ಬುರುಡೆ ಪತ್ತೆ ಆಗಿಲ್ಲ ಅಲ್ಲಿ. ಮತ್ತೊಂದು ನೋಡಿ, ಆರೋಪಿಗಳು ಕ್ಷಣಕ್ಕೊಂದು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಹಾಗಾಗಿ ಎಸ್ಐಟಿ ಅಧಿಕಾರಿಗಳು ಮಾತ್ರ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ನೀಡ್ತಾ ಇರುವಂತಹ ಹೇಳಿಕೆಗಳೇ ಈಗ ಎಸ್ಐಟಿಗೆ ನಿಜಕ್ಕೂ ಸಿಟ್ಟು ಬರಿಸ್ತಾ ಇದೆ. ನೋಡಿ, ಬುರುಡೆಗಾಗಿ 75 ಲಕ್ಷ ಖರ್ಚು ಮಾಡಿದ್ದಾರೆ. ಬುರುಡೆ ರಹಸ್ಯ ಭೇದಿಸೋಕೆ ಅಂತ ಹೇಳಿ ಈವರೆಗೂ 75 ಲಕ್ಷ ಖರ್ಚಾಗಿದೆ. ಎಸ್ಐಟಿ ನಡೆಸಿದಂತಹ ಶೋಧದ ಖರ್ಚು ಬರೋಬ್ಬರಿ 10 ಲಕ್ಷ. ಪ್ರತಿದಿನ ಕನಿಷ್ಠ 30,000 ರೂಪಾಯಿಯನ್ನ ವ್ಯಯಿಸಲಾಗಿದೆ. ಇದಲ್ಲದೆ ಬೇರೆ ಯಂತ್ರಗಳ ಬಳಕೆಗಂತ ಹೇಳಿ 55 ಲಕ್ಷಕ್ಕೂ ಹೆಚ್ಚು ಖರ್ಚಾಗಿದೆ ಅಂತೆ. ಒಟ್ಟಾರೆಯಾಗಿ 15 ದಿನಗಳಿಗೂ ಹೆಚ್ಚು ಕಾಲ ಶೋಧವನ್ನ ನಡೆಸಲಾಗಿತ್ತು. ಶೋಧಕ್ಕೆ ಸಲಕರಣೆ, ಕಾರ್ಮಿಕರಿಗೆ ದಿನಕ್ಕೆ ಕೂಲಿ ಅಂತ ಹೇಳಿ ಆ 30,000 ಆಗಿದೆ. ಸೊ ಹೀಗಾಗಿ ಎಸ್ಐಟಿ ಅಧಿಕಾರಿಗಳಿಗೆ ನಿಜಕ್ಕೂ ಇದು ದೊಡ್ಡ ತಲೆನೋವಾಗಿದೆ ಅಂತ ಹೇಳ್ಬೋದು. ಎಸ್ಐಟಿ ಅಧಿಕಾರಿಗಳಿಗೆ ನಿಜಕ್ಕೂ ದೊಡ್ಡ ತಲೆನೋವಾಗಿದೆ. ಸಾಕಷ್ಟು ಜಾಗಗಳನ್ನ ಆತ ಆಗಿಸಿದ, ಆದ್ರೂ ಕೂಡ ಒಂದೇ ಒಂದು ಕಡೆ ಏನು ಪತ್ತೆ ಆಗ್ಲಿಲ್ಲ. ಬರೀ ಅಂದ್ರೆ 75 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಏನು ಆಗ್ಲಿಲ್ಲ ಅಂತ ಹೇಳಿ ಎಸ್ಐಟಿ ಅಧಿಕಾರಿಗಳು ಕೂಡ ಈಗ ಆಬ್ವಿಯಸ್ಲಿ ಕೋಪವನ್ನ ಹೊರ ಹಾಕ್ತಿದ್ದಾರೆ.
ಓಕೆ, ಮುಕ್ಕಾಲು ಕೋಟಿ ಖರ್ಚಾಗಿದೆ. ಹತ್ತತ್ರ ಮುಕ್ಕಾಲು ಕೋಟಿ ಖರ್ಚಾಗ್ಬಿಟ್ಟಿದೆ. ಇವರು ಆ ಕಡೆಗೊಂದು ಹೇಳಿಕೆ, ಈ ಕಡೆಗೊಂದು ಹೇಳಿಕೆ, ಗೊಂದಲದ ಹೇಳಿಕೆಗಳನ್ನು ಕೊಟ್ಟು ಇಲ್ಲಿ SITಯನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಎಷ್ಟು ಅಂತ ಖರ್ಚು ಮಾಡೋದು? ಅವರಿಗೂ ಅತ್ಲಿಗೆ ಪಿತ್ತ ನತ್ತಿಗೇರ್ಬಿಟ್ಟಿದೆ.
ಹೌದು.
ಇಷ್ಟೊಂದು ಖರ್ಚಾಗ್ತಾ ಇದೆ, ಸರ್ಕಾರ ಬೇರೆ ಸರಿಯಾಗಿ ರಿಲೀಸ್ ಮಾಡ್ತಾ ಇಲ್ಲ ದುಡ್ಡನ್ನ ಟೈಮ್ ಟೈಮಿಗೆ. ನಾವು ನಮ್ಮ ಕೈಯಿಂದನೇ ಹಾಕೊಳ್ತಾ ಇದ್ದೀವಿ ಊಟಕ್ಕೆ, ತಿಂಡಿಗೆ, ಖರ್ಚಿಗೆ. ನೀವು ನೋಡಿದ್ರೆ ಕತೆ ಹೇಳ್ತಾ ಇದ್ದೀರಾ ಅಂತೇಳಿ. ಓಕೆ, ಇರಲಿ.